ಕಾಲನ್ನ ಇರಿಸ್ತಿರುವಂಥದ್ದು. ವೀರಶೈವ ಲಿಂಗಾಯತರು ಮೂರು ಜೋಡಿ, ಪರಿಶಿಷ್ಟ ಜಾತಿ ಎಂಬತ್ನಾಲ್ಕು ಜೋಡಿ, ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು ಜೋಡಿಗಳು, ಹಿಂದುಳಿದ ವರ್ಗದವರು ಇಪ್ಪತ್ತೆರಡು ಜೋಡಿ, ಅಂತರ್ಜಾತಿ ವಿವಾಹವಾಗ್ತಿರುವಂತಹ ಇಪ್ಪತ್ಮೂರು ಜೋಡಿಗಳು, ಅಂತರ್ಧರ್ಮ ವಿವಾಹವಾಗ್ತಿರುವಂತಹ ಒಂದು ಜೋಡಿ ಕ್ರೈಸ್ತ ಹಿಂದೂ ಮದುವೆ ಆಗ್ತಿದ್ದಾರೆ. ಒಟ್ಟು ನೂರ ಐವತ್ತೆರಡು ಜೋಡಿಗಳು ಇಂದು ವಿಶೇಷವಾಗಿ ಹೊಸ ಬಾಳಿಗೆ ಕಾಲಿರಿಸ್ತಿದ್ದಾರೆ. ತಮಿಳುನಾಡಿಂದ ಹದಿನೇಳು ಜೋಡಿಗಳು ನಮ್ಮ ಶ್ರೀಮಠಕ್ಕೆ ಆಗಮಿಸಿ ಮದುವೆಯಾಗ್ತಿದ್ದಾರೆ. ವಿಶೇಷ ಚೇತನರು ಕೂಡ ಮೂರು ಜೋಡಿಗಳು ಇವತ್ತು ವಿವಾಹವಾಗ್ತಿದ್ದಾರೆ. ಮರು ಮದುವೆ ಕೂಡ ಆಗ್ತಿದ್ದಾರೆ ಒಂದು ಜೋಡಿ. ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸ್ತಾ, ಹೋಗಿ ಬಾರವ್ವ ತಂಗಿ ಒಳ್ಳೇದಾಗಲಿ, ನೂರು ವರುಷ ಹರುಷ ತುಂಬಿ ಬಾಳು ಬೆಳಗಲಿ ಎಂದು ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಶುಭ ಹಾರೈಸ್ತಾ, ಮನೆಯಲ್ಲಿ ಬೆಳಗ್ತಿದ್ದಂಥ ದೀಪ ಈಗ ಮತ್ತೊಂದು ಮನೆಯಲ್ಲಿ ನಂದಾ ದೀಪವಾಗಿ ಬೆಳಗ್ಲಿಕ್ಕೆ ಹೋಗ್ತಿರುವಂತಹ ಹೆಣ್ಮಕ್ಳಿಗೆ ಹಾಗೆ ವರರಿಗೂ ಕೂಡ ಈ ವಿವಾಹ ವರವಾಗಲಿ ಎಂದು ಹಾರೈಸ್ತಾ, ಮಹಾಸನ್ನಿಧಿಯವರು ಮಾಂಗಲ್ಯ ವಿತರಣೆಯನ್ನ ಮಾಡಲಿಕ್ಕಾಗಿ ಸಾಂಕೇತಿಕವಾಗಿ ಕೆಲವರಿಗೆ ನೀಡಿದ್ದಾರೆ. ಎಲ್ಲ ವರರು ನಮಗೆ ಕಾಣಿಸ್ತಿದೆ ಮಾಂಗಲ್ಯವನ್ನ ಸ್ವೀಕರಿಸ್ತಿದ್ದಾರೆ. ಮನದಲ್ಲಿ ಗುರುಗಳನ್ನ ಸ್ಮರಿಸುತ್ತಾ, ನೆಚ್ಚಿನ ದೇವರು, ನಿಮ್ಮ ಮನೆ ದೇವರು, ನಿಮ್ಮ ಗ್ರಾಮ ದೇವತೆ ಎಲ್ಲರನ್ನ ಸ್ಮರಿಸಿ ನಿಮ್ಮ ಬಾಳು ಹಸನಾಗಲಿ ಎಂದು ಹಾರೈಸ್ತಾ ವಿವಾಹ ಧಾರ್ಮಿಕ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ಮಲ್ಲಣ್ಣ ಅವರು ರಿಟೈರ್ಡ್ ಪ್ರೊಫೆಸರ್, ಶೈವಾಗಮ ಪ್ರಾಧ್ಯಾಪಕರು, ಮಹಾರಾಜ ಸಂಸ್ಕೃತ ಪಾಠಶಾಲೆ, ಇವರ ನೇತೃತ್ವದಲ್ಲಿ ವಿವಾಹ ಧಾರ್ಮಿಕ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಮುಂದುವರಿಯಲಿದೆ.
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ ಮಹಾಗಣಪತಯೇ ನಮಃ. ಪ್ರಣೋ ದೇವೇ ಸರಸ್ವತಿ ವಾಜೇಭಿರ್ವಾಜನೀಮಹೇ ಧೀನಾಮವತ್ರವತ್ ವಾಗ್ದೇವ್ಯೈ ನಮಃ. ಎಲ್ಲರಿಗೂ ನಮಸ್ಕಾರ. ದಯಮಾಡಿ ಹೆಣ್ಣು ಗಂಡು ನಿಂತ್ಕೊಳ್ಬೇಕು. ಅಲ್ಲೇ ಅಲ್ಲೇ ನಿಂತ್ಕೊಬೇಕು, ಪರಸ್ಪರವಾಗಿ ನಿಂತ್ಕೊಳ್ಬೇಕು. ವರ ಮತ್ತು ವಧು ಇಬ್ಬರು ಅಲ್ಲೇ ನಿಂತ್ಕೊಳ್ಬೇಕು, ಪರಸ್ಪರವಾಗಿ, ಅಂದರೆ ಮುಖಾಮುಖಿಯಾಗಿ ನಿಂತ್ಕೊಳ್ಬೇಕು ಇಬ್ಬರುವೆ. ನಿಮಗೆ ಈಗ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ, ರವಿಶಂಕರ ಮಹಾಸ್ವಾಮಿ, ಹಲವು ಗಣ್ಯ ಪೂಜ್ಯರ, ರಾಜಕಾರಣಿಗಳ ಗಣ್ಯರ ಸಮ್ಮುಖದಲ್ಲಿ ನಿಮಗೆಲ್ಲ ದಾನಿಗಳು ಮಾಂಗಲ್ಯವನ್ನ ವಿತರಿಸ್ತಾ ಇದ್ದಾರೆ. ಮಾಂಗಲ್ಯವನ್ನು ಹಂಗೆ ಇಸ್ಕೊಂಡು ಹಂಗೆ ನಿಂತ್ಕೋಬೇಕು ನೀವೆಲ್ಲ. ಮಾಂಗಲ್ಯ ನಿಮ್ಮ ಕೈ ಪಡೆದ ಮೇಲೆ ಗಂಡು ವರ ಮಾಂಗಲ್ಯ ಈಸ್ಕೊಳ್ಬೇಕು, ಹಂಗೆ ನಿಂತಿರ್ಬೇಕು ನೀವೆಲ್ಲ. ಆಮೇಲೆ ನಾವು ಹೇಳಿದ ಮೇಲೆ ಮಾಂಗಲ್ಯವನ್ನು ಕಟ್ಟಬೇಕು. ನಾವು ಹೇಳ್ತೀವಿ ಕಟ್ಟಿ ಅಂತ, ಮೂರು ಗಂಟೆ ಹಾಕಿ ಅಂತ ಹೇಳ್ತೀವಿ ನಾವು, ಆಮೇಲೆ ಕಟ್ಟಬೇಕು. ಅಲ್ಲಿಯ ತನಕ ಪೂಜ್ಯರ ಸನ್ನಿಧಿಯಲ್ಲಿ ಹಾಗೂ ದಾನಿಗಳ ಸಮ್ಮುಖದಲ್ಲಿ ಮಾಂಗಲ್ಯವನ್ನ ವಿತರಣೆ ಆಗ್ತಾ ಇದೆ. ದಯಮಾಡಿ ಮಾಂಗಲ್ಯವನ್ನ ಸ್ವೀಕಾರ ಮಾಡಿ. ವರ ಅಥವಾ ಗಂಡು ಅಲ್ಲೇ ನಿಂತಿರ್ಬೇಕು.
ಮಾಂಗಲ್ಯ ವಿತರಣೆ ಆಗ್ತಾ ಇದೆ. ವಧೂವರರು ದಯಮಾಡಿ ಪರಸ್ಪರವಾಗಿ ಅಭಿಮುಖವಾಗಿ ನಿಂತ್ಕೊಳ್ಳಬೇಕು. ನಿಂತ್ಕೊಂಡ ನಂತರ ಮಹಾ ಸ್ವಾಮಿಗಳವರು, ದಾನಿಗಳವರು, ಮಂತ್ರಿಗಳವರು ನಿಮಗೆ ಮಾಂಗಲ್ಯವನ್ನು ನೀಡ್ತಾ ಇದ್ದಾರೆ. ಹಂಗೆ ಹಿಡ್ಕೊಂಡು ನಿಂತಿರ್ಬೇಕು. ನಾ ಹೇಳೋ ತನಕ ಯಾರೂ ಮಾಂಗಲ್ಯವನ್ನು ಕಟ್ಟಬಾರದು. ಮಂತ್ರ ಹೇಳೋ ತನಕ ಯಾರೂ ಮಾಂಗಲ್ಯವನ್ನು ಕಟ್ಟಬಾರದು. ನಿಮ್ಮ ಕೈಯಲ್ಲಿ ಮಾತ್ರ ಇಟ್ಕೊಂಡಿರ್ಬೇಕು. ಮಾಂಗಲ್ಯ ಜೊತೆಗೆ ಕಾಂಗ್ರ ಕಾಲುಂಗುರವನ್ನು ಕೊಡ್ತಾ ಇದ್ದಾರೆ. ಕಾಲ ಮಾಂಗಲ್ಯ ಕಟ್ಟಬಾರದು, ಆತರ ಪಡಬೇಡ ಗಂಡು. ನಾವ್ ಹೇಳಿದ್ಮೇಲೆ ಮಾಂಗಲ್ಯ ಕಟ್ಟಿ ಬಹಳ ಜನ ಆತರ ಪಡ್ತಾ ಇದ್ದಾರೆ. ನಿಧಾನಕ್ಕೆ ಸಂಕರಿಸಿ ಕಾಲುಂಗುರ ಕೊಡ್ತಾರೆ ಈಸ್ಕೊಳ್ಳಿ, ಅಲ್ಲಿ ಮಾಂಗಲ್ಯ ಕೊಡ್ತಾರೆ. ಮಾಂಗಲ್ಯ ಎಲ್ಲರಿಗೂ ತಲುಪ ತನಕ ಯಾರು ಮಾಂಗಲ್ಯವನ್ನು ಕಟ್ಟಬಾರದು. ನಾವು ಕಟ್ಟಿ ಅಂತ ಹೇಳೋ ತನಕ ಯಾರು ಮಾಂಗಲ್ಯ ಕಟ್ಟಬಾರದು. ಮಾಂಗಲ್ಯ ಜೊತೆಗೆ ಕಾಲುಂಗುರವನ್ನು ಕೊಡ್ತಾರೆ. ಕಾಲುಂಗುರ ಜೊತೆಯಲ್ಲಿ ಹಂಗೆ ಇಟ್ಕೊಂಡು ನಿಂತ್ಕೊಳ್ಳಿ ನೀವೀಗ. ಎಲ್ಲ ಕಡೆ ಮಾಂಗಲ್ಯ ವಿತರಣೆ ಆದ ಮೇಲೆ ಮಾಂಗಲ್ಯ ಧಾರಣೆ ಆಗುತ್ತದೆ. ನಮ್ಮ ಮಂತ್ರ ಹೇಳ್ತಾ ಇರುವಾಗ ನೀವು ಮಾಂಗಲ್ಯ ಧಾರಣೆ ಮಾಡಬೇಕು. ಅಲ್ಲಿ ತನಕ ಯಾರು ಮಾಂಗಲ್ಯ ಧಾರಣೆಯನ್ನು ಮಾಡಬಾರದು. ದಯಮಾಡಿ ಸ್ವಯಂ ಸೇವಕರು ವಿಶೇಷವಾದ ಸೂಚನೆ ಇದೆ ತಮಗೆ. ದಯಮಾಡಿ ಎಲ್ಲರಿಗೂ ಮಾಂಗಲ್ಯ ತಲುಪ್ತಾ ಗಮನಿಸಬೇಕು, ಕಾಲುಂಗುರ ತಲುಪ್ತಾ ಕೇಳಬೇಕು. ಮಾಂಗಲ್ಯ ಕಾಲುಂಗುರ ಎಲ್ಲರಿಗೂ ಎಲ್ಲರಿಗೂ ತಲುಪಿದಬೇಕು. ತಲುಪಿದ ಮೇಲೆ ಮಾಂಗಲ್ಯ ಧಾರಣೆ. ವೇದಿಕೆಯ ದಕ್ಷಿಣ ಭಾಗದಲ್ಲಿ ಗಮನಿಸಬೇಕು, ಉತ್ತರ ಭಾಗದಲ್ಲಿ ದಯಮಾಡಿ ಸ್ವಯಂ ಸೇವಕರು ಎಲ್ಲರನ್ನೂ ಗಮನಿಸಬೇಕು. ಮಾಂಗಲ್ಯ ಕೊಟ್ಟಿದಾರ ಅಂತ ಕೇಳಬೇಕು, ಕಾಲುಂಗುರ ಕೊಟ್ಟಿದಾರ ಅಂತ ಕೇಳಬೇಕು. ಎರಡು ತಲುಪಿದ ನಂತರವೇ ಮಾಂಗಲ್ಯ ಧಾರಣೆ. ಇನ್ನೂ ಸಮಯ ಇದೆ, ದಯವಿಟ್ಟು ಹಂಗೆ ಹಂಗೆ ನಿಂತ್ಕೊಳ್ಳಿ. ಮಾಂಗಲ್ಯ ಯಾರು ಕಟ್ಟಬಾರದು, ಕೈಯಲ್ಲಿ ಹಿಡ್ಕೊಂಡು ನಿಂತ್ಕೊಳ್ಳಿ ಹಂಗೆ. ವೇದಿಕೆಯ ದಕ್ಷಿಣ ಭಾಗದಲ್ಲಿ ತಲುಪಿದೆಯಾ ದಯಮಾಡಿ ಸ್ವಯಂ ಸೇವಕರು ಗಮನಿಸಬೇಕು. ಸ್ವಯಂ ಸೇವಕರು ಬಹಳ ಜವಾಬ್ದಾರಿ ಇದೆ. ದಯಮಾಡಿ ಮಾಂಗಲ್ಯ ವಿತರಣೆಯಾಗಿದೆಯಾ, ಕಾಲುಂಗುರ ಕೊಟ್ಟಿದ್ದಾರ, ದಯಮಾಡಿ ಕೇಳಬೇಕು.
ಕೊಡಿ, ಕಾಲುಂಗುರ ಕೊಡ್ಬೇಕು ಜಲ್ದಿ, ನಿಧಾನ ಮಾಡಬೇಡಿ. ಕಾಲುಂಗುರ
ಸರ್, ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ಬಿಡಿ. ಒಂದು ಗಂಟೆ ಸ್ಟಾರ್ಟ್ ಆಗಿದೆ, ಜನಗಳಲ್ಲಿ ಒಂದು ಸ್ವಲ್ಪ ಇದಾಗುತ್ತೆ. ಇಲ್ಲ ಇಲ್ಲ.
ದಯಮಾಡಿ ಸ್ವಯಂ ಸೇವಕರು ಮಾಂಗಲ್ಯ ವಿತರಣೆ ಗಮನಿಸಬೇಕು. ವೇದಿಕೆ ವೇದಿಕೆಯ ದಕ್ಷಿಣ ಭಾಗದಲ್ಲಿ ಮತ್ತು ಉತ್ತರ ಭಾಗದಲ್ಲಿ ಎಲ್ಲರಿಗೂ ವಧುವರರಿಗೆ ಮಾಂಗಲ್ಯ ಮತ್ತು ಕಾಲುಂಗುರವನ್ನು ಕೊಟ್ಟಿದ್ದಾರೆ, ಗಮನಿಸಬೇಕು. ದಯಮಾಡಿ ಸ್ವಯಂ ಸೇವಕರು ದಯಮಾಡಿ ಹತ್ತತ್ರಕ್ಕೆ ಹೋಗಿ ಗಮನಿಸಬೇಕು, ಕೇಳಬೇಕು, ಅನಂತರದಲ್ಲಿ ಮಾಂಗಲ್ಯ ಧಾರಣೆ ಮಾಡಬೇಕು. ದಯಮಾಡಿ ಸಮಯ ಇದೆ. ಸ್ವಯಂ ಸೇವಕರು ದಯಮಾಡಿ ವಾದ್ಯ ಸ್ವಲ್ಪ ನಿಲ್ಲಿಸಬೇಕು, ಮಂಗಳವಾದ್ಯ ನಿಲ್ಲಿಸಬೇಕು. ದಯಮಾಡಿ ಸ್ವಯಂ ಸೇವಕರು ಮಾಂಗಲ್ಯ ಮತ್ತು ಕಾಲುಂಗುರ ತಲುಪಿದೆ ಎಂಬುದಾಗಿ ಗಮನಿಸಬೇಕು.
ಹನ್ನೆರಡು ಕಾಲ ಹನ್ನೆರಡು ಕಾಲ.
ನಮ್ಗೆ ಯಾಕೆ ಮಾಡ್ತೀನಿ? ಏನ್ ಬೇಡ, ಏನ್ ಬೇಡ.
ಆಫ್ ಆಯ್ತು. ಇನ್ನು ಇಪ್ಪತ್ತು ನಿಮಿಷ ಕಾಯಕ್ಕಾಗಲ್ವಂತೆ, ಅನೌನ್ಸ್ ಮಾಡ್ಬೇಕಂತ ಹೇಳುದು ಹೇಳುದು ಹಾ ಹೇಳುದು.
ಹೌದು, ಸನ್ನಿಧಿ ಹೇಳಿದ್ರ ಸನ್ನಿಧಿ ಹೇಳಿದ್ರ
ಅವರು ಮಲ್ಲಣ್ಣ ಅವ್ರು ಹೇಳ್ತಾವ್ರೆ, ಹನ್ನೆರಡು ಕಾಲವ್ರು ಕಾಯಕ್ಕಾಗಲ್ಲ, ಮಾಡಕ್ಕೆ ಹೇಳು, ಅನೌನ್ಸ್ ಮಾಡಕ್ಕೆ ಹೇಳು.
ಮಂಗಳದಾನ ಕೊಟ್ಟು.
ಹಾ, ಮಂಗಲದಾನೆ ಮಾಡಿಸಿ ಅಂತ ಹೇಳು.
ಓಂ ದಯಮಾಡಿ ಮಾಂಗಲ್ಯ ಕಟ್ಟುವುದಕ್ಕೆ ಕಟ್ಟೋಕೆ ಮುಂಚೆ ಒಂದು ಸೂಚನೆ ನಿಮಗೆ ಇದೆ. ಮಾಂಗಲ್ಯ ವಧು ವಧು ಕತ್ತಿಗೆ ಮೂರು ಗಂಟೆ ಹಾಕಬೇಕು. ಮೂರು ಗಂಟೆ ಆಗಿದ ನಂತರದಲ್ಲಿ ನೀವು ಅದೇ ರೀತಿ ಇಟ್ಕೊಂಡಿರ್ಬೇಕು. ನಾವು ಮಂತ್ರ ಹೇಳ್ತೀವಿ, ದಯಮಾಡಿ ಸಿದ್ಧವಾಗಿ ವರ ದಯಮಾಡಿ ಮಾಂಗಲ್ಯ ಕಟ್ ಧಾರಣೆ ಮಾಡ್ಬೋದು. ಈಗ ಮಂಗಳವಾದ್ಯ ಸಕಲ ವಾದ್ಯ ಬಾರಿಸಿ. ಓ ಮಂಗಳ ಕಟ್ಟೋದು. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ.
ಮಾಂಗಲ್ಯಧಾರಣ ಮುಹೂರ್ತೋ ಮುಹೂರ್ತೋ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಭದ್ರೇ ಬದ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತೋ ಮುಹೂರ್ತೋ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಮುಹೂರ್ತೋಸ್ತು. ದಯಮಾಡಿ ಮೂರು ಗಂಟೆ ಆಗ್ಬೇಕು. ಮೂರು ಗಂಟೆ ಹಾಕಿದ ನಂತರದಲ್ಲಿ ಪೂರ್ವಕ್ಕೆ ತಿರ್ಕೊಂಡು ನಿಂತ್ಕೊಳ್ಳಿ. ಮೂರು ಗಂಟೆ ಹಾಕಬೇಕು, ನಿಧಾನದಲ್ಲಿ ಗಂಟೆ ಹಾಕಿ ಆ ಥರದೇನಿಲ್ಲ. ದಯಮಾಡಿ ಮೂರು ಗಂಟೆ ಹಾಕದ ಮೇಲೆ ದಯಮಾಡಿ ಎಲ್ಲರೂ ಮಾಂಗಲ್ಯ ಧಾರಣೆ ಆಗಿದೆ ಎಂಬುದಾಗಿ ಸ್ವಯಂ ಸೇವಕರು ಗಮನಿಸಬೇಕು. ಎಲ್ಲರೂ ಈಗ ಗಮನಿಸುವಂತ ವಿಷಯ, ಎಲ್ಲರೂ ಸಹ ತಾಳಿ ಕಟ್ಟಿದಾರ ಅಂತ ಗೊತ್ತಾಗ್ತಾ ಇದೆ ನಮ್ಗೆ. ತಾಳಿ ಕಟ್ಟಲೇಬೇಕು, ಮೂರು ಗಂಟೆ ಹಾಕ್ಲೇಬೇಕು ನೀವೆಲ್ಲ. ಓಂ ಭದ್ರಂ ಕರ್ಣೇ ವಿಶ್ವಮಯ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಕ್ಷೇಮ ದೇವಹಿತಂ ಯದಾಯುಃ. ವಿನೋದಾದ್ರವಿಣಸ್ಯ ಸ್ವರಸ್ಯ ಪ್ರವೀಣೋದನರಸ್ಯ ಪ್ರಂಗದ ವಿನೋದ ವೀರವರ್ಧನ ವಿನೋದಾರ.